ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ Preethi. Welcome back to my channel. ಇವತ್ತು ನಾವು ನಮ್ಮೂರಲ್ಲಿ ಹಬ್ಬ ಇರೋದ್ರಿಂದ, ಈಗ ಪಕ್ಷ ಹಬ್ಬ ನಡೀತಿದೆಯಲ್ಲ, ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಎರಡನೇ ತಾರೀಕು ಹಬ್ಬ ಮಾಡ್ತಿದ್ದಿದ್ದು, ಯಾವಾಗಲೂ ಅಮಾವಾಸ್ಯೆ ದಿನನೇ ಹಬ್ಬ ಮಾಡ್ತಿದ್ದು. ಬಟ್ ಈ ವರ್ಷ ಗಾಂಧಿ ಜಯಂತಿ ಇರೋದ್ರಿಂದ ಅನ್ನೋ ರೂಲ್ಸ್ನ ನಮ್ಮೂರಲ್ಲಿ ಫಾಲೋ ಮಾಡಿ ಹಬ್ಬನ ಹಿಂದಿನ ದಿನವೇ, ಅಂದರೆ ಬುಧವಾರ ಮಾಡಬೇಕಾಗಿತ್ತು, ಗಾಂಧಿ ಜಯಂತಿ ಇರೋದ್ರಿಂದ ಮಂಗಳವಾರನೇ ಮಾಡ್ತಿದ್ದಾರೆ.
ಹಿಂಸೆ ಮಾಡಬಾರ್ದು.
ಹಾಗಾಗಿ ನಾನು ಮತ್ತು ಪಾಪು ಇಬ್ಬರು ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಆಲ್ರೆಡಿ ಮನೆಗೆ ಬಂದ್ವಿ. ಈಗ ನಮ್ಮ ಅಜ್ಜಿ ನಮ್ಮ ಮತ್ತು ನಮ್ಮ ತಾತ ತೀರೋಗಿದ್ದಾರಲ್ಲ, ಹಾಗಾಗಿ ಹೊಲ್ದ ಹತ್ರ ಹೋಗ್ಬಿಟ್ಟು ಅಥವಾ ನಮ್ಮ ಜಮೀನು ಹತ್ರ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಬರೋಣ ಅಂತ ಹೋಗ್ತಿದ್ದೀವಿ. ಇದು ಸೈಕಲ್ಲು ನನ್ನೇನೆ ಇಲ್ಲೇ ಇತ್ತು ಬ್ಯಾಂಗ್ಳೂರಲ್ಲಿ. ಫಸ್ಟ್ ನಾನು ಅದನ್ನು ತುಳಿತಿದ್ದೆ. ಇವಾಗ ಪಾಪು ಎಲ್ಲ ಇದನ್ನೆಲ್ಲ ಅದು ಹಾಗೇ ನಿಂತಿತ್ತು, ಹಾಗಾಗಿ ತಗೊಂಡು ಊರಿಗೆ ಕೊಟ್ಟೆ. ನಮ್ಮಪ್ಪ ಅವಾಗವಾಗ ಯೂಸ್ ಮಾಡ್ತಾರೆ. ಈಗ ಇವ್ರು ಮೂರು ಜನ ಪ್ಲಸ್ ನಾವು ನಾಲ್ಕು ಜನ ಇದ್ದೀವಿ. ಎಲ್ಲರೂ ಗಾಡೀಲಿ ಹೋಗೋಕ್ಕಾಗಲ್ಲ, ಹಾಗಾಗಿ ನಾನು ಒಂದು ಸೈಕಲಲ್ಲಿ ಮತ್ತು ನಮ್ಮ ಸಿಸ್ಟರ್ ಆಗಬೇಕು ಅವರು ಒಂದು ಸೈಕಲಲ್ಲಿ ಜಮೀನಿಗೆ ಹೋಗ್ತಿದ್ದೀವಿ. ನಮ್ಮ ಮಮ್ಮಿ ಮತ್ತು ಈ ಎರಡು ಪಿಡ್ಡೆಗಳು ಅವ್ರ ಜೊತೆ ಗಾಡೀಲಿ ಬರ್ತಾರೆ. ಹೀಗಿದೆ ನಮ್ಮ ಗದ್ದೆ. ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ನಲ್ಲ, ಇದು ಒಳಗಡೆ ಎಲ್ಲ ಬಂದು ವಿಡಿಯೋ ಮಾಡಿರಲಿಲ್ಲ, ಬರೋಕ್ಕೆ ಆಗಿರಲಿಲ್ಲ. ಅಲ್ಲೇ ನಿಂತಿದ್ರು ಕೂಡ ಮರ ಕಟ್ ಮಾಡಬೇಕಾದ್ರೆ ವಿಡಿಯೋ ಮಾಡಿದ್ದೆ. ಇನ್ನೊಂದ್ರದ್ದು ಇದು ಇದೇ ಬೇರೆ. ಅಲ್ಲಿ ಇರೋದು ನಮ್ಮ ತಾತ ಮತ್ತು ನಮ್ಮ ಅಜ್ಜಿನ ಅಲ್ಲೇ ಹಾಕಿರೋದು. ಸೊ ಅಲ್ಲಿಗೆ ಪೂಜೆ ಮಾಡೋಕ್ಕೆ ಅಂದ್ಕೊಂಡು ಎಲ್ಲರೂ ಬಂದಿದ್ದೀವಿ.
ನಮಗ್ ಬೇಡ. ನಮ್ ಆ ಸಿಟಿ ಹತ್ರ ಫೋನ್ ಎಲ್ಲ ಒಂದು ಹೇಳಿರಿ ಸಾಕು. ಏನವ ಏನೋ ಫೋನ್ ಇಲ್ಲ ಇಲ್ಲಿ ಕಾನು ಕಾನು ಫೋನ್ ಕೊಡು, ಫೋನ್ ಕೊಡು. ಗುಡ್ ಬಾಯ್.
ಬಿದೋದಿ.
ವ್ಲಾಗ್ ಮಾಡ್ಕೊತಾನೆ.
ಅಯ್ಯೋ ಮನ ನಾವೆಣ್ಣೆ ಇದು ಎತ್ತಿ ಕಾಯ್ಕಿಲ್ಲ.
ಕರ್ಲಿ ಬಿಡು.
ನಮ್ಮ ತಂಗಿ ಕೂಡ ವಿಡಿಯೋ ಮಾಡ್ತಿದ್ದಾಳೆ.
ನಾಳೆಗೆ ಪಿತೃಪಕ್ಷ.
ಅವಳದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ಶ್ರುತಿ ವ್ಲಾಗ್ಸ್ ಅಂತ ಸರ್ಚ್ ಮಾಡಿ ಸಿಗುತ್ತೆ. ಅವಳ ವಿಡಿಯೋ, ಅವಳ ಒಂದು ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅವ್ರೂರಲ್ಲಿ ಅಮಾವಾಸ್ಯೆ ದಿನನೇ ಹಬ್ಬ. ಅವರು ಮಂಗಳವಾರ ಮಾಡ್ತೀನಿ ಅಂತ ಹೇಳಿಬಿಟ್ಟು ಮುಂದೂಡ್ಬಿಟ್ರಂತೆ. ಹಾಗಾಗಿ ನಮ್ಮೂರಿಗೆ ಬಂದಿದ್ದಾಳೆ ಮಂಗಳವಾರ ಅಲ್ಲ, ಇಲ್ಲಿ ಹಬ್ಬ ಮುಗಿಸ್ಕೊಂಡು ಬೆಳಗ್ಗೆ ಅವ್ರ ಊರಲ್ಲಿ ಹಬ್ಬ ಇದೆ, ಹಾಗಾಗಿ ಅವ್ರ ಊರಿಗೆ ಹೋಗ್ತಾಳೆ.
ಹಾಯ್.
ಬಾ ಹತ್ರಕ್ಕೆ ಸರಿ ಮಾಡ್ತಾನೆ.
ಏ ಕಹಾ ನಾಯಿ ಮಾಡು.
ಇಲ್ಲ, ಆಯ್ ಮಾಡು.
ಹಾ ಸರಿ, ಆ ಏನ್ ಬಿಡು ಇಲ್ಲಿ.
ಹಾಯ್. ಇವರು ನಮ್ಮ ಸಿಸ್ಟರ್.
ಹಾಯ್ ಹಾಯ್.
ಹಾಯ್. ಇಲ್ಲಿ ಬಂದು ಆಟ ಆಡ್ತಾ ವ್ಯೂ ಬೇರೆ. ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಸರಿ ಸಾಕು.
ನಮ್ಮ ಮನೇಲಿ ನಾಳೆಗೆ ಹಬ್ಬ ಇದೇ. ಫಸ್ಟ್ ಟೈಮ್ ನಾನು ಈ ಹಬ್ಬಕ್ಕೆ ಅಂತ ಬಂದಿರೋದು. ನಮ್ಮ ಮನೇಲೇ ಹೋಗಿ ಹಬ್ಬ ಮಾಡ್ತಾ ಇದ್ವಿ ನಾವು. ನಮ್ಮ ಅಜ್ಜಿ ತೀರೋದ್ಮೇಲೆ, ಮದುವೆ ಆದ್ಮೇಲೆ ಇದೇ ಫಸ್ಟ್ ಟೈಮ್ ಬಂದಿರೋದು.
ಮದ್ವೆ ಆದ್ಮೇಲೆ ಏನು?
ನಿಂದಕ್ಕ ನೀನು ಇದೇ ಫಸ್ಟ್ ಟೈಮಾ?
ಅವಳು ಬರ್ತಾ ಇರ್ತಾಳೆ ಪ್ರತಿ ವರ್ಷ, ನಾನು ಬರಲ್ವಲ್ಲ.
ಯಾವಾಗ್ಲೂ ಬರ್ತೀವಿ.
ಯಾಕೆ ಅಂದರೆ ನಮ್ಮ ಅಮ್ಮನ ಮನೇಲಿ, ನಮ್ಮ ಅತ್ತೆ ಮನೇಲಿ ಒಂದೇ ಟೈಮ್ಗೆ ಹಬ್ಬ ಮಾಡ್ತಿದ್ವಿ. ನಾಳೆ ಗಾಂಧಿ ಜಯಂತಿ ಇರೋದ್ರಿಂದ ನಮ್ಮ ಮಮ್ಮಿ ಮನೇಲಿ ಇವತ್ತೇ ಹಬ್ಬ, ನಮ್ಮ ಮನೇಲಿ ನಾಳೆ ಹಬ್ಬ.
ಅಯ್ಯೋ ಹುಚ್ಚೈತೆ.
ಅದಕ್ಕೋಸ್ಕರ ಇವತ್ತು ಹಬ್ಬ ಮಾಡ್ಕೊಂಡು ಹೋಗೋಣ ಅಂತ ಫಸ್ಟ್ ಟೈಮ್ ನನ್ನ ತಂಗಿನೂ ಕರ್ಕೊಂಡು ಬಂದಿದ್ದೀನಿ.
ಹಾ
ತಂಗಿ ಅಲ್ಲ, ನಾದ್ನಿ.
ತಂಗಿ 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 ಆಯ್ತಲ್ಲ.
ಹ್ಞೂ ತಂಗಿ ಸುವರ್ಣಕ್ಕ ನಾದ್ನಿ,
ಹ್ಞೂ ಅವರಪ್ಪಂಗೆ ನನ್ನ ಮಗಳು,
ಹಾ
ಅವಳು ಸೊಸೆ.
ಸೊಸೆ.
ಇವಳು ನನ್ನ ಸೊಸೆ, ಸೊಸೆ ರಾಣಿ.
ಹಾಯ್ ಅನ್ಬಿಡು.
ಏಯ್ ಅಲ್ಲಿ ನೋಡಿ ಹೆಂಗ್
ಏ ಸ್ಲಿಪ್ಪರ್ ಎಲ್ಲಿ ಇದ್ದದ್ದು? ಇಳಿಸು ಕೆಳಗಡೆಗೆ,
ಕೆಳಗಡೆ ಚಪ್ಪಲಿ ಬಿಚ್ಚು ಬೈ, ಇಲ್ಲಿ ಇಲ್ಲಿ ಬಿಚ್ಚು. ಇವತ್ತಿನ ಲಾಗ್ ಅವಳು ಸ್ಲಿಪ್ಪರ್ ಹಾಕ ಬಾ.
ದೀಪ
ಪಿತೃಪಕ್ಷ ಪಿತೃಪಕ್ಷ ಲಾಗ್
ಒಳಕ
ಮಣ್ಣೊಳಗಡೆ ಸೇರ್ಕೊಂಡೈತೇನೋ
ಏನು ಅಕ್ಕ?
ದೀಪ.
ಅಲ್ಲಿ ಮಮ್ಮಿ
ಅದೇ ಈಗ ಮಡಗಿರ್ತಾವ ಅವತ್ತಂದು.
ನಡ್ಕ ಪೋಷ
ಮಾತಾಡು ಹೇಳು.
ಹಾಯ್ ಹಾಯ್ ಅನ್ಬಿಡು.
ಸರಿ
ಓಯ್
ಸರಿ, ಹಾಂ ಸರಿ, ಬಿಸಿ ಮಣ್ಣು ತುಂಬ್ತಾನೆ ದೀಪಕ್ಕೆ.
ಸರಿ ಬೈಲಿ
ಹಾ ಹೇಳ್ರಿ.
ಸರಿ ಹಾಯ್ ಅನ್ಬಿಡು.
ಎಷ್ಟೊಂದು ಸೆಕೆ ಅಲ್ವಾ?
ಎಲ್ಲಿ ಎಷ್ಟು ಬರ್ತದೆ ಶೆಕೆ?
ಸೆಕೆ ಸಿಕ್ಕಾಬಟ್ಟೆ.
ನೀನು ವೇಲು ಬೇರೆ ಹಾಕ ಬಂದಿದ್ಯಾಕ?
ಹಾಂ ಸೆಕೆ ಹೊಡಿತೈತೆ.
ಏನ್ ಮಾಡ್ಬೇಕಿತ್ತ?
ಆಮೇಲೆ ಏನೋ ತಲೆ ಬೇರೆ ನೋಯ್ತೈತೆ ನನಗೆ. ಏನು ಕಣ್ಣು
ಹಾಯ್, ನಮ್ಮ ಅಮ್ಮನ್ ಫಾಲೋ ಮಾಡಿ. ಚಾಕು ಕೊಡಲಿ.
ಮಕ್ಳು ಚಾಕ್ ಹಿಡ್ಕೋತಾರಾ?
ಮಮ್ಮಿ ಬರ್ಲಿ
ಹಾಯ್ ಅಂತ ಮಾಡ್ಬಿಡು ಫಸ್ಟ್, ಕೊಡ್ತೀನಿ ಫಸ್ಟ್.
ಆ ಹೇಳು ಫಸ್ಟು.
ಹಾಕ ಹಾಯ್ ಅಂತ ಮಾಡ್ಬಿಡು.
ಅಜ್ಜಿ ಹೊಡಿತದ ನೋಡು.
ಅಲ್ಲಿ ಹೊಡಿತದೆ, ಅಜ್ಜಿ ಬರ್ತದೆ ತಿರ್ಗಾ.
ಹೋಗ್ಲಿ ಬಿಡು.
ಹಾಯ್ ಅನ್ಬಿಡು, ಹಾಯ್ ಅನ್ಬಿಡು.
ಏನಕ್ಕೆ ನಿನ್ ಚಾಕು?
ಎಲ್ಲ ನಮ್ಮ ಅಮ್ಮನ್ ಫಾಲೋ ಮಾಡಿ. ಏನು ಪವ್ಯ ಒಂದ್ ಚಪ್ಪಲಿ ಮೇಲೆ ಹೋಗಿ
ಕಾಕ ನನ್ನ ಕಾರ್ ಬಂದ್ಲು ಕೈ ತೊಳಿ
ಹಾ ತಿರ್ಗಾ ಮಾಡದ್ಲು.
ಹ್ಮ್ ಎಲ್ಲಿಗೆ ಹೊಡಿತದೆ ಹೂವ?
ಹಿಂಗೆ
ಕುತ್ಕೋ.
ಎಲ್ಲ ಫಾಲೋ ಮಾಡಿ ಏನು,
ಏ ಶ್ರುತಿ ಬತ್ತವಡೆ ಕಣೆ ಇವಳು.
Follow and subscribe. ಅಯ್ಯ ಅಲ್ಲಿ ಹೋಗ್ಬಾರ್ದು, ಚಿಕ್ಕ
ಹೊಡಿತಾರೆ ಹೊಡಿತಾರೆ, ಬಾ ಬಾ ಬಾ.
ಮುಳ್ಳು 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 ಮುಳ್ಳು.
ಏಯ್ ಎಲ್ಲಿ?
ಸಿರಿ ಫೋಲಿಲ್ಲ ನಿನ್ಗೆ. ಹಾ ನೀನ್ ಹೋಗ್ಬಾರ್ದು, ಹೊಡಿತದೆ ಇಲ್ಲಿ. ಅಮ್ಮ ಇಲ್ಲಿ ತಮ್ಮನೆ ಹೊಡಿತಾನೆ ನೋಡಿ ಈಗ. ಹೊಡಿ ಸಿರಿತ, ಕಾಲ್ ತುಣಿತಾಳೆ.
ಹ್ಮ್ ಕೂತು
ನೀನ್ ಹೋದ್ರೆ ಸಿರಿ
ಕುತ್ಕೋವ, ಕಡ್ಡಿ ಗಿಡ್ಡಿ ಚುಚ್ಚವ ಮನ.
ಮನು
ಅವಳು ಎಳ್ಕೊ ಬರೋದೇ ಆಗ್ಲಿ, ಅವಳು ಹೋಗೋದೇ ಆಗ್ಲಿ.
ಅಲ್ಲಿ ಹೋಗ್ಬಾರ್ದು.
ಬಿಡ ಬಿಡ ಇಲ್ಲ ಅದೇ ರಕ್ಷಿ
ಬಿತ್ತಲು ತೆಗೀರಿ ಮಗ.
ಆ
ಅದೇನ್ ಮಾಡಲ್ ನೋಡ್ತೀನಿ ಬಿಡು.
ಬಿತ್ತಲು ತೆಗೀರಿ.
ರಕ್ಷಿ ಅಂತ ನೀವು ಮನು ಬಿಡಲ್ಲ.
ನಾನು ಅಕ್ಕಿ ಯಾಕೆ ಕೂತ್ಬಿಟ್ಟವನಿ.
ಇಲ್ಲಿಲ್ವಾ ಮಮ್ಮಿ? ಆತೆ ಆಯ್ತು, ಆತೆ ಅಂತೀನಿ. ಹತ್ತಿ ಗಿಡ
ಎಲ್ಲೈತೆ ಅಕ್ಕ ಇಲ್ಲಿ?
ಇಲ್ಲಿತ್ತು ಅಲ್ಲೊಂದು ಮಾವಿನ ಮರ ನೋಡಿ ಹೆಂಗಾಗ್ಬಿಟ್ಟೈತೆ, ಹೋಯ್ತು. ಮಾವಿನ ಮರನೂ ಇಲ್ಲ, ಗೀವಿನ ಮರನೂ ಇಲ್ಲ, ತೆಂಗಿನ ಮರನೇ ಹೋಗ್ಬಿಟ್ಟೈತೆ.
ಬಿಚ್ಚಪ್ಪ.
ಇಲ್ಲ ನಾನು ಈಗ ಸತ್ತಾಗಿದ್ದಾಗ ಬಂದಿದ್ಕೆ ಮಾತ್ರ ಬಂದಿರೋದು
ಯಾರು ಯಾಕೆ ಮರ ಕಡ್ದಾಗೆಲ್ಲ ಹೋಗಿದೆ ಮರ?
ನಾನು. ಈ ಮನೆ ಬ ಈ ಗದ್ದೆಗೆ ಬರಲೇ ಇಲ್ಲ, ಆ ಗದ್ದೆ ಹತ್ರನೇ ಇದ್ದು.
ಇದನ್ನಪ್ಪ ಮರ ಕಡಿಬೇಕಾದ್ರೆ ಲಾಗ್ ಗೀಗ್ ಮಾಡ್ಕೊತಿದ್ಲಲ್ಲ ಅನ್ಕೊಂಡು.
ಇಲ್ಲ, ಆ ಗದ್ದೆಲಿ ಮಾಡಿರೋದು. ಇಲ್ಲಿ ಬಂದೆ ಎದುರುಗಡೆನೆ ಹೋಗಿದ್ದೀನಿ, ಒಳಗಡೆ ಇಳಿಲಿಲ್ಲ ಅಷ್ಟೇ.
ಯಾವ ಗದ್ದೆಲಿ ಅಕ್ಕ? ಆ ಕಡೆನಾ?
ಅಲ್ಲ ಅಲ್ಲೈತೆ.
ಮಮ್ಮಿ ಅಮ್ಮಂಗೂ ಸಪ್ರೇಟ್ ಕುಂಕುಮ ತಗೊಂಡಿದ್ಯಾ?
ಹ್ಮ್ ಅಲ್ಲಿ ಅವಳಿಗೆ ಇಲ್ಲೇನೂ ಇಲ್ಲ, ಅದರಲ್ಲಿ ಎಲ್ಲ
ಯಾವ ಅಮ್ಮಂಗೆ?
ದೇವಮ್ಮನ್ಗೆ ಎಲ್ಲಿ ದೇವಮ್ಮ?
ದೇವಮ್ಮ ದೇವಮ್ಮ ನಮ್ಮೂರು.
ಅಲ್ಲಿಗೋಯ್ತ್ಯಾ?
ಇನ್ನು ಅಲ್ಗೋಗ್ಬಿಟ್ಟು ಬಂದಳ.
ಏ
ಬತ್ತಿ ಹೊಸ್ಬಿಟ್ಟು ಕೊಡೋ ಇಲ್ಲಿ.
ಹೋದ ವರ್ಷ ಜಾನ ಜೊತೆಲಿ ಹೋಗಿದ್ದೇನೋ ಅನ್ಸುತ್ತೆ.
ಮೂರು ವರ್ಷದಿಂದಲೂ ಜಾನ ನಾನೇ ಹೋಗಿದ್ದು, ಇದೊಂದೇ ವರ್ಷ.
ಹ್ಮ್
ಅಕ್ಕ ಒಂದೇ ವರ್ಷ
ಇಲ್ಲ ಕೊಡೋ.
ನಾಳೆಗಾಗಿರ್ ಸಿಗುದೇನೋ.
ಕೊಟ್ಟೆ ಅಕ್ಕ, ಕೊಟ್ಟೆವ. ಅಣ್ಣ ಎಷ್ಟು ಗಂಟೆಗೆ ಹೋಗಿದೆ?
ಎಲ್ಲ ಊರಲ್ಲೂ ಬೇಗ ಮಾಡ್ತಿದ್ರೆ ಇಲ್ಲ ಕಣಪ್ಪ, ಲೇಟ್ ಆಯ್ತದೋ ಏನೋ. ನಾಳೆಗೆ ರಜಾ ಐತೆ,
ಪೂರ್ತಿ ಹತ್ತಿ ಮಾಡ್ಬೇಕವ?
ಏ ಹಾಂ ಹೊಸ್ಬಿಡು ಮಗ. ಆಗ
ಇಲ್ಲಿ ಹತ್ತಿ ಹತ್ತಿ ಮಾಡಮ್ಮ, ಹತ್ತಿಯ ಹತ್ತಿ ಮಾಡ್ಬೇಕು.
ಅತ್ಯಂತೆ ಮಾಡ್ಕೊಡು.
ನುಲಿದ ಇದು ಮಾಡ್ಕೊ,
ಹ್ಮ್ ಮಾಡ್ರಿ,
ಮಮ್ಮಿ ನೀನು
ನುಲಿಗ. ಹ್ಞೂ
ನೀಟಾಗಿ ಮಾಡ್ರಿ.
ಇದ್ರೊಳಗೆ ತುಂಬಿದೆಯಲ್ಲಮ್ಮ.
ಕುತ್ಕೊ ನೀನು.
ಹ್ಞೂ ತಗೋ ಇದು, ಇದನ್ನ ನುಲಿ, ಇದು ಬಿಡು, ಇದು ಕಟ್ ಮಾಡ್ಬೇಡ, ಇದು ನುಲಿ. ಎರಡು ಬೇಡ ನೀನು, ನೀನು ಬೇಡ ಕಣವ, ನೀವಿಬ್ರು ಬೇಡ, ಸುಮ್ಮನೆ ಅವನೇ ಸರಿ.
ನಾನು
ನೀವು ಮಾಡಕ್ ಬರಲ್ಲ ಸುಮ್ಮನಿರ್ರಿ.
ನೀನು ಬೇಡ, ಮತ್ತೆ ಜಗಳ ಮಾಡಬೇಡ,
ಅದಕ್ಕೆ ಅವಳು ಇನ್ನೂ ಹಾಕಿದ್ದಾಳೆ.
ಅವನೇ ಸರಿ ಮಾಡೋದ್ರಲ್ಲಿ ಅಲ್ವಪ್ಪ?
ಪಿಕಾಕ್ ಕೂಗ್ತೈತೆ ಕಣ್ರು, ಪಿಕಾಕು.
ಹಾಂ ಚೆನ್ನಾಗೈತೆ.
ಪ್ರೀತಿ,
ಆ
ಹಾಂ
ನೀನ್ ಪಿಕಪ್ ಅನ್ಕೊಡು. ನಮ್ಮ ಮಮ್ಮಿ ಅಲ್ಲಿ ನವಲು ಮನಿಕೊಬಿಟ್ಟಿದ್ನ ಕೊಡ್ದಲ್ಲ ಪವಿತ್ರಮ್ಮ.
ನವಲು ನವಲು ನವಿಲು.
ಇದೇ ಇಲ್ಲಿ ಕುಂಕುಮ ಇಲ್ಲಿ ಹಾಕ್ನ ಮಮ್ಮಿಗೆ. ಹಾಕು, ಒಂದಕ್ಕೆ ಹಾಕು. ಸುರಿಸಿ ನಿಂಗೆ ಗೊತ್ತಿಲ್ಲ.
ಸಾಕಲ್ವಾ ಇಷ್ಟೇ? ಇದೆಲ್ಲ ಮಂಡಿ ತರ್ಸ್ಕೊಂಡವನೆ
ಯಾರು?
ನಾನು
ಏ ನೀನೆಲ್ಲ ಬಿದ್ದಿದ್ದು, ಅಕ್ಕ ಎಲ್ಲಿ ಬೀಳಿಸ್ತು?
ಅವನು.
ಅವನು ಅಂತವಳೆ.
ಅವನು ಗಂಡ ಗಂಡ ಮಾಡ್ಬಿಟ್ಟ. ಅಕ್ಕ ಇಡಿ, ಅಕ್ಕ ಅಕ್ಕ ಬತ್ತಿ ಇಡಿ.
ಓ ಏನು ಇವ್ ಕತೆ? ಬಂದೆ ಇರಪ್ಪ.
ಅವಳ ಕೈ ಕೊಟ್ಟಿಲ್ಲಕಂತ ಕಾನು ಎಲ್ಲ ನಿನ್ ಕೈಲಿತ್ತಲ್ಲ.
ಯಾವ್ದೋ ಒಂದು ಚಿಕ್ಕ ತಗೊಂಡ್ಬಂದವಳ.
ಏ ಬಾರೇ, ಏನ್ ನಿನ್ ಮೊಮ್ಮಗಳು ನೋಡ ಅಲ್ಲಿ.
ತಾತ ಅದು ಇಲ್ಲಿ ನೀನ್ ಬೇಕಂತಿದೆ
ಏ ಬಾ. ಅಲ್ಲೇ ಫೋಟೋ ತೆಗಿತಾವಳು ಚಿಕ್ಕಿ, ಬಾ.
ನಿಮ್ಮವ್ವ ಅಲ್ಲಿ ಆಡೋವಾಗು.
ಇಲ್ಲಿ. ಅವ್ವ ನಿನ್ ಕಾಯಿಕ್ ಬಂದಿದ್ದಾಳು.
ಎಲ್ಲ ಹೆಂಗೆ ನಿಂತಿದ್ರು ಹಂಗೆ ನಿಂತ್ಕೊಂಡ್ರಿ.
ಬಮ್ಮ. ಏ ಪ್ರೀತಿ, ಈ ಕಡೆ ಬರೇ, ಒಂದ್ ಸೆಲ್ಫಿ ಹಾಕ್ತಾಳ ಅವಳು. ಮಮ್ಮಿ ಹಿಂಗ್ ತರೀಕ.
ನಮ್ಮಜ್ಜಿ ನಮ್ಮ ತಾತ ಅಲ್ಲ ಇರುದು, ಅವ್ವ ಇಲ್ಲಿ ಇರುದು.
ಇಲ್ಲಿ ಅವ್ವ ತಾತ ಅದು.
ನಮ್ಮವ್ವ ನಮ್ಮವ್ವ ಅಂತ ಅವಳೆ. ಇಬ್ರು ತಾತನ ಹಿಡ್ಕೊಂಡ್ ನಿಂತವ್ರೆ. ನಡ್ರಿ ಸಾಕು ಸಪ್ಕೊಂಡದ್ದು.
ಅವೇನೋ ತಿನ್ನಲ್ಲ.
ಸರಿ, ಯಾರದು? ತಾತ.
ಹ್ಮ್ ಬಾ ನಾವು ಅವ್ವ.
ಅದು ಅದು ಅವ್ವ.
ಏ ಕೊಜ ಏನಿ ಬರೋಣ.
ಹ್ಮ್
ನೀನು
ಹೋಗು.
ಎದ್ದೆಟ್ಕೊಂಡು ಹೋಗುವಂತ ನಾನು
ಹೂ ಬಿಡತ್ತ ಬಾ ಈಗ.
ಎದ್ದಡ್ಕೆ ಹೋಗ್ಬೇಕಂತ ಎಲ್ಲಿ ಹೋದರು? ಬಾರೋ, ಬನ್ರಿ ಬನ್ರಿ ಎಲ್ಲಾರು.
ಬಮ್ಮ. ನಾ ಹೋಯ್ತಾಳೆ, ನೀ ಚಪ್ಪಲಿ ಮಾಡ್ತಾಳೆ.
ನಾನು ವೇಲೆ ಮರ್ತ್ಕೊಂಡು ಹೊರ್ಟೋಗ್ಬಿಟ್ಟಿದ್ದೀನಿ ಇಲ್ಲೇ ಇಟ್ಬಿಟ್ಟು. ಅದಕ್ಕೆ ಮತ್ತೆ ಹೋಗಿ ತಗೊಬರೋಣ ಅಂತ ಹೋಗಿದೆ. ಇದೇ ನಮ್ಮ ತೋಟ. ನಮ್ಮ ಅಜ್ಜಿ ತೀರೋಗಿ ನಾಲ್ಕು ವರ್ಷ ಆಯಿತು. ಟೂ ತೌಸಂಡ್ ಟ್ವೆಂಟಿ ಫಸ್ಟಲ್ಲಿ ತೀರೋದ್ರು, ಅವಾಗ ಬಂದಿದ್ದು ಇಲ್ಲಿಗೆ. ಲಾಸ್ಟ್ ಟೈಮ್ ಮರ ಕಡಿಸ್ದಾಗ ಇಲ್ಲಿ ಓಡಾಡಿದೆ, ಬಟ್ ಒಳಗಡೆ ಬಂದಿರಲಿಲ್ಲ. ಬಮ್ಮ ಕೈ ಕೊಡು, ಕೊಡು ಕೈ.
ಹ್ಮ್
ರಕ್ಷಕ ಕಹನ್ ಕರ್ಕೊಯ್ತದಂತೆ, ಅದಕ್ಕೆ ನಿಮ್ ಸೈಕಲ್ ಗೊತ್ತು ಅಂತ.
ಹ್ಮ್ ಹಾಂ ರಕ್ಷಿ, ಅವನು ಕೂತ್ಕಕ್ ಬರಲ್ಲ, ಹುಷಾರು, ನಿಧಾನಕ್ಕೆ ತುಳಿ. ನಿನ್ ಮನು ಹೋಗು, ಅಲ್ಲಿ ಬಿಟ್ಬಿಡು ಅವಳನ್ನ, ನಾನು ತಗೊಬರ್ತೀನಿ. ಏನ್ ಮಾಡ್ತಿದ್ಯ ಚರಿ?
ಹಿಂಗೆ ಕುಸುಮಟ್ಟಿ ಕಟ್ಕೊಳ್ಳೋದು.
ಕುಸುಮುಟ್ಟಿ, ಕುಸುಮರಿ.
ಕೊತ್ತಂಬರಿ ಬೇಕಾ? ಕೊತ್ತಂಬರಿ ಯಾರಿಗ್ ಬೇಕು?
ಬೇಕು ಬೇಕು ಬೇಕು.
ಏ ಸಿರಿ, ಹೇಳು ಮೇಲೆ ನೀನು.
ನೀನು ಯಾಕೆ ಹಂಗಾಡ್ತೈತಿ ಹೇಳು.
ಇವನೇನು ಒಂದ್ ಎರಡು ನಿಮಿಷ ಕರೆಂಟ್ ಕೊಟ್ಟಿರಾಯ್ತಿರ್ಲಿಲ್ವಾ? ಪೂಜೆ ಮಾಡೋ ಟೈಮು ಕರೆಕ್ಟಾಗಿ ತೆಗ್ದವನೆ.
ಇವಕ್ಕೆಲ್ಲ ಹೇಳೋರಿಲ್ಲ ಕೇಳೋರಿಲ್ಲ.
ನಂಗ
ಬಾ ಅವ್ವ, ಫೋ- ಪೂಜೆ ಮಾಡ್ತಿಲ್ವಾ ಅಲ್ಲಿ? ಬಾ,
ನಾ ಪೂಜೆ ಮಾಡ್ಬೇಕು.
ಮಮ್ಮಿ ಮಾಡ್ಲಿತ್ತು ಬಾ, ನಿಮ್ಮವ್ವ ಮಾಡ್ಲಿ, ನಮ್ಮ ಮಮ್ಮಿ ಆಮೇಲೆ ಮಾಡ್ಲಿ.
ಮತ್ತು ನಾನು
ಏ
ನಾನು
ಹೊಡಿತದೆ ಕಣು, ಹೊಡಿತಾಳೆ ಅವ್ವ. ಪೂಜೆ ಮಾಡ್ಲಿ ಇರು.
ಏ ಇಲ್ಲ ಇಲ್ಲ, ನಿಮ್ಮಕ್ಕ ನಿಮ್ಮಕ್ಕ ನಿಮ್ಮಕ್ಕ.
ಹ್ಮ್
ಎಲ್ಲದಕ್ಕೂ ಅಡಿಗೆ ಹೋಗು, ಅಡಿಗೆ ಹೋಗು.
ಹ್ಮ್
ಗ್ಲಾಸ್ ಮೂರು ಅಕ್ಕಿ ಹಾಕೊಂಡ್ಬಿಡು.
ಗ್ಲಾಸ್ಗೆ
ಹಾಂ, ಗ್ಲಾಸ್ ಹಾಕಬ.
ಮಾಡುವೆ ಇರೇ, ಮೊದ್ಲು ಮಾಡಿ ಮಮ್ಮಿ.
ಕಹಾನ್ ಎಲ್ಲಿದ್ದಾನು?
ಮಾಡು.
ಪುಟಿ, ಕಹಾನ್ ನೋಡ್ದ?
ಇಲ್ಲಪ್ಪ,
ಕಹಾನ್ ಎಲ್ಲ ಹೋಗ್ಬಿಟ್ಟವ್ರೆ.
ಅಲ್ಲಿ ನೋಡ್, ಗೊಗ್ಗ ಕೈ ಸುತ್ತಾಕರೆ.
ಸರಿ, ಹೊಡೆದು ಬಿಡ್ತೀನಿ ನಿನ್ಗೆ ಏಟ.
ಮಗ್ಗ ವಾ, ನೀನಾ? ಮಗ್ಗ ಅನ್ಕೊಬಿಟ್ಟೆಕಪ್ಪ ನಾನು. ನೀನಾ? ನೀನಾ? ನಾನಾ
ನಂಗೆ ಅಷ್ಕೊಡಿಲ್ಲ, ನಂಗೆ ಅಷ್ಕೊಡವ.
ಬ್ಯಾಟ್ರಿ ತರಲ್ಲ ಟಾರ್ಚ?
ಇಲ್ಲಿ ತಕ ಮಾಡುವ, ಸುಮ್ಮನಿರು.
ಟಾರ್ಚ್ ಅಲ್ಲ.
ಮನು ಬಾ.
ಮುಳು ಬಾ.
ಸರಿ, ಅವನ್ನ ಕರ್ಕೊಬಾ ಪಾಪನ್ನ.
ಸರಿ, ಕರಿತಾಳೆ ಅಮ್ಮ.
ಪಾಪ ಬಾ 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 ಬಾ, ನಂಗೆ ಬೇಕು ಗಾಡಿ.
ಅಲ್ಲಿ ಅಲ್ಲಿ ಅಮ್ಮಂತ ಅಮ್ಮಂತವ್ ಅಮ್ಮಂತ. ಏ ಒಳಕ್ ಬಿದ್ದದ ರೀ.
ಸರಿ ಅಂಕಲ್.
ಓ, ಕೈ ಸುಟ್ಬಿಡ್ತು ಚರಿ. ಬಾ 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 ನೀನು.
ಬೈ ಸರ್.
ಓಡ್ ಬಾ.
ಇರಮ್ಮ, ಇಲ್ಲಿ ಒಂದು ಎರಡು ಕಡ್ಡಿ ಕೊಡಮ್ಮ.
ಸರಿ ಹೋಗು. ನಾನು
ಹ್ಞೂ, ಬಾ, ಆಯ್ತು, ನೀನು ಬಾ, ಹಿಡ್ಕೊ.
ಅಮ್ಮ ಅನ್ಕೋದು.
ಅಜ್ಜಿ ತಾತ ಒಳ್ಳೇದ್ ಮಾಡ್ರಿ ಅಂತ ಹೇಳ್ತಾರೆ.
ತಾತ ವಡ ಮಾಡ್ರಿ, ನಮ್ಮವ್ವ ಆಯ್ತು ಕೊಡಿ, ಅಮ್ಮ ಕೊಡಿ,
ಗಾಂಧಿ ಜಯಂತಿ
ಕಹನು ಮೂರ ಕೊಡಿ, ಅಮ್ಮ ಕೊಡಿ, ಅಸ ಕೊಡು, ಗೋಸ ಕೊಡು, ಬೀಸ ಕೊಡು, ಹಪ್ಪಳ ಕೊಡು, ಬೇಸ
ನಿನಗೆ ಸರಳವಾಗಿ ಬಂದಿದ್ದೀರಾ ಗೊತ್ತಿಲ್ಲ.
ಸರಿ ಬಿಡಿಲಿ, ಸಿರಿ ಬಿಡಿಲಿ, ಅದೇನ್ ಸರಿ ಸರಿ.
ಕೊಡು, ಭಕ್ಷತೆ.
ಹಪ್ಳ ಕೊಡು, ವಡೆ ಕೊಡು ಅಂತ.
ಕರೆಂಟ್ ಬಂತು, ವಾವ್ ಸೂಪರ್.
ಅಯ್ಯೋ ಮಾಮಿ ಮಾಡಲಿ ಅಪ್ಪ ಬಿಕ್ಕರ.
ಕರ್ಪೂರ ಹಚ್ಲಿಲ್ವ ನೀನು?
ಅಷ್ಟೇ.
ನಿಂತ್ಕೊಂಡ ನೋಡಲಿ ಬರ್ತೀನಿ.
ಆ ಈಚರ್ಕ ಇದ್ಕ ಹಾಕು ಮಗ.
ಮಮ್ಮಿ ಮಮ್ಮಿ ಕರ್ಪೂರ ಕರ್ಪೂರ ಹಾಕು ಅದ್ರೊಳಕ್ಕೆ.
ಹೋದ್ನ ಪಾಪ? ಹೋಯ್ತಾನ ಬಾ, ಜಾಗ ಬಿಟ್ಟವ್ರೆ ಕಣ.
ಇದ್ರೊಳಕ್ಕೆ ಒಂದು ಕರ್ಪೂರ ಹಾಕು ಹತ್ತತ್ತೆ.
ಹ್ಞೂ, ಹಸ್ಬಿಟ್ಟು ಈಚೆ ಇದ್ರೊಳಗೆ ಮಾಡ್ಬಿಡು.
ಇವಾಗ ರಾಮಂದೂರು ಅಂತ ಲೈಟರ್ ಲೈಟ್ ಅಲ್ಲೇ ಐತೆ ನೋಡು.
ಹೊಂಟ. ಅಯ್ಯೋ, ಇವಾಗ ಕರೆಂಟ್ ಬಂತು, ಇವಾಗ ಚೆನ್ನಾಗಿ ಕಾಣಿಸ್ತೈತೆ. ಅವಾಗಲೇ ಇದ್ದಾಗ ಕರೆಂಟ್ ಇರಲಿಲ್ಲ. ಮಳೆ ಬರ್ತೈತೆ ಇಲ್ಲಿ, ಮಳೆ ಬರ್ತಿದೆಯಲ್ಲ ಅದಕ್ಕೆ ಕರೆಂಟ್ ತೆಗ್ದಿದ್ರು. ಮಳೆ ನಿಂತೋಯ್ತು, ಕರೆಂಟ್ ಕೊಟ್ಟರು, ಪೂಜೆ ಆಯಿತು.
ಮಾತಾಡ ಅಮ್ಮನ ಜೊತೆಗೆ.
ಕಪಡು ಕೈ ಮುಖ.
ಅಡ್ಡ ಬಿದ್ಬಿಡು ಉದ್ದಕ್ಕೆ.
ಬಿಡು ನಂಗೆ ಅಥವಾ ಅಲ್ಲ ನನ್ನ ಫೋನ್.
ಪೂಜೆ ಮಾಡ್ಲಿ ನಡ್ರಿ
ಕೈ ಮುಕ್ಕು ಅಂದ್ರೆ ನೋಡ್ತಾವಳೆ.
ನಡ್ರಿ.
ನಡ್ರಿ ನಡ್ರಿ.
ಹಾ ಕಾಕಿ ಅಲ್ಲೇ ಆಚೆ ಕಡೆ.
ಕೈ ಮುಗಿ.
ಅಲ್ಲಿ ಪೂಜೆ ಮಾಡ್ತೀಯ ಮಾಡು, ನಿಂತ್ಕೊಂಡು ಅವ್ರ ಪಕ್ಕದಲ್ಲಿ.
ವಾ, ಇವಳಿಗೆ ಬಂದ ನಿಂಗಮ್ಮ.
ಡ್ಯಾನ್ಸ್.
ಪುಟ್ಟ ಬಾಲ್ ಇಟ್ಬಿಡು ಪುಟ್ಟ.
ಎಲ್ಲೋಗಿದೆ ಅಂತ ಕೇಳು. ರಕ್ಸಿ ಮಸಾಲೆ ಇದಾಯ್ತದೆ.
ಏನ್ ಬೇಕು?
ನೋಡ್ದಾ?
ಹಂಗೆ ಇರ್ಲಿ ಬಾ ಅದು.
ಏ ನಮ್ಮ ಅಜ್ಜಿ,
ಮಾಮಿ ಕೈ ಮುಗ್ಬಿಡು,
ನಿನ್ ಮಗಳಲ್ಲ,
ನಮ್ಮ ತಾತ.
ಕೈ ಮುಗ್ಬಿಡಿ ತಿರುಮ.
ನಿನ್ ಮಗಳು.
ಅವಳೆಲ್ಲ ಅಂತ.
ಕೈ ಕೈ ಮುಗ್ಬಿಡು ಮಾಮಿಗೆ. ಹಾ, ಕೈ ಮುಗ್ಬಿಡು ಮಾಮಿಗೆ.
ಲೇ.
ಕೈ ಮುಗ್ಬಿಡು ಜಾಣ.
ಏ ಕಪ್ರಿ, ಉಣ್ಕೊಂಡು ನುಪ್ಪಟ್ಬೇಕು ಏನು ಕಜೆ ಮಿಸ್ ಮ್ಯಾಚ್ ಆಗಿದ್ರೆ ಎಲ್ಲ ಇದು ಮಾಡ್ಕೊಂಡು ಉಣ್ಕೊ ತಿನ್ಕೊಂಡು ನಿಮ್ಮ ಯಜಮಾನ್ರನ್ನ ಕರ್ಕೊಂಡು ಬಂದು ಹೋಗು.
ಒಳ್ಳೆ ಇಲ್ವಲ್ಲ
ಆ ದುಡ್ಡು ನಾನು ನಿಮ್ ಬೀಗ್ತೀನೋ ಹಂಗೆ ಕರ್ಕೊಂಬಂದ್ಬಿಡು ಗೊತ್ತಾ?
ನೀವು ಮಾರ್ಗಿತಿ ಬೀತಿ
ಓಕೆನಾ? ಒಳ್ಳೇದ್ ಮಾಡು. ರಕ್ಸಿ ಬಪ್ಪ.
ಮಾಡಿದ್ಲ ಅವಳು ಆಗ್ಲೇ ಮಾಡಿದ್ಲು.
ಕಲ್ಲ ಪೂಜೆ ಮಾಡಿದ್ಲಾ? ಮಾಡ್ಬಿಟ್ಟೆ ನಾನು ಈಚೆ ಬಂದಿದ್ದೆ ನಾನು ಪ್ರೀತಕ್ಕ.
ಇಟ್ಕೊಡಮ್ಮ.
ಸಿರಿ ಅಂತ ಇವನು ನಮ್ಮ ಎರಡನೇ ಅಕ್ಕನ ಮಗ ಕಹನ್ ಅಂತ, ಇವಳು ನನ್ನ ನಾದಿನಿ ಮಗಳು ಮನು ಅಂತ, ಇವಳು
ಏ ಹೊಡಿತಾಳ ನಿಮ್ಮ ಮಮ್ಮಿ ನಂಗೆ, ನಿಮ್ಮ ಮಮ್ಮಿ ಹೊಡಿತಾಳ ನನಗೆ.
ಏ ಅಲ್ಲಿ ದೊಡ್ಡ ಕರಿತಾ,
ಏ ಚಿರಿ.
ಇವರು ಇವರಮ್ಮ.
ಏ ಅಲ್ಲಿ ದೊಡ್ಡ ಕರಿತಾ
ಯಾವ ಐಸ್ ಕ್ರೀಮ್ ತಿಂತಾವೆ ಮಕ್ಕಳು, ಏನು ಯಾವ ದೊಡ್ಡಿನೂ ಇಲ್ಲ ಏನೂ ಇಲ್ಲ.
ಅವಳೊಂದು ಯೂಟ್ಯೂಬ್ ಚಾನಲ್ ಇವಳೊಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಜಾತ್ರೆ ಮಾಡ್ಕೊಂಡು ಕೂತಾರ ಕಣವ್ರು.
ತೋರಿಸ್ತಾ ನೋಡು, ಐಸ್ ಕ್ರೀಮ್ ತಿಂತಾ ಇದ್ದಾನಂತ
ತಗೊಳ್ಳಿ
ಈಗಲೇ ತಿನ್ಕತ್ತಿದ್ದ.
ಮಧ್ಯಾಹ್ನದಲ್ಲಿ ಏನು
ಅಯ್ಯೋ ತಿನ್ಕ ಮಮ್ಮಿ.
ಕರ್ಗೋಯ್ತವೆ.
ಅವ್ರು ಐಸ್ ಕ್ರೀಮ್ ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ.
ತಿಂದ್ಯಾ?
ಈಗೆಲ್ಲ ಮಾತಾಡಲ್ಲ, ಐಸ್ ಕ್ರೀಮ್ ತಿನ್ಕತ್ತಾವ ಮಗ.
ಕೊಡಮ್ಮ, ಇಟ್ಕತೀನಿ ನಾನು, ನೀ ಮಾತಾಡಮ್ಮ.
ಹಾ
ಏನಿಲ್ಲ ನಿನ್ ಮಗಳು ನೋಡೆ.
ನಿಂಗಿದ ಯದ
ಎಲ್ಕಾಯ್ತಾ?
ಹ್ಞೂ
ಇನ್ನು ಎಕ್ಸ್ಟ್ರಾ ಹೋಗಿ ಫ್ರಿಜ್ ಮಾಡ್ಬಿಟ್ಟು ಬರ್ಬೇಕು ನೀನು ಮೆತ್ಕಿವಾಗ.
ಇನ್ನು ಮನೋರ್ಗೊಂದು ಐತೆ.
ಅಂದ್ರೆ ಮೇಲನೇ ಈಗ ಕೊಡೆ ಕೊಡು ಕೊಡು.
ಏನೋ ಫ್ರಿಜ್ ಬೀಗ ಹಾಕಿರಾ?
ಇಲ್ಲಿ ಅವಲಪ್ಪ ಇಲ್ಲಿ ಏಳು.
ಹೋಗ್ಬೋದಮ್ಮ?
ಹೋಗು.
ಹ್ಞೂ, ತಗೊಂಡ್ ಮಾಡ್ಬಿಟ್ಟು ಬಂದ್ಬಿಡು ಮಗ.
ಅಲ್ಲಿ ನೋಡಿ ನಿನ್ ಮಗಳು ರಾಣಿ ತಿಂತಾವಳು ನೋಡವ, ಹೆಂಗ್ ತಿಂತಾವಳೆ.
ಕಹಿ ತಿನ್ನಲ್ಲ.
ಹೊಡಿತಾವಳೆ. ನಮ್ಗಿಂತ ಅವೇ ಬೇಗ ತಿನ್ಕೋತಾವ ಐಸ್ ಕ್ರೀಮ್. ಬೈಟು ಕಾಫಿಲಿ
ಸರಿ, ಇದಕ್ಕೆ ಹೆಂಗ್ ಹಿಡಿತಿದ್ಯಾ?
ಚೆರಿ ದೋಸೆ ಬಿದ್ದೋಯ್ತು ಅದಕ್ಕೆ.
ಎಲ್ಲ ಸರಿ, ನಾನು ತಿಂತೀನಿ. ಅಮ್ಮ ಕೊಡಮ್ಮ.
ಅವಳು ನೋಡವ ಹೆಂಗ್ ನೋಡಳು.
ಹ್ಞೂ ಹ್ಞೂ
ಏನು ಬೈತಾರಂದ್ರು?
ದಪ್ಪ ಬೈಲಿ ಚಿಕನ್.
ತಗೋ ಅಮ್ಮನ್ ತಿನ್ನು.
ಏಯ್, ನಾ ಕೊಡ್ತೀನಿ ತಿನ್ನ, ನಾ ಕೊಡ್ತೀನಿ ತಿನ್ನು.
ಏಯ್, ಯಾಕೆ ಕಿತ್ಕೊಂಡೆ ಒಯ್ದಂತಾವು?
ಇಲ್ಲ ಐತಿ ಇಲ್ಲಿ, ಇನ್ನೊಂದು ಐತಿ.
ಬಿಡು ಒಯ್ದನ್ನ.
ಆಯ್ ಕಹಿ.
ಅವಳು ತೆಗಿರೋದಲ್ದೆ ನಿನ್ ತೆಗಿರೋದು ತಿನ್ನಿಸ್ತಾ ಇದೆಯಲ್ಲ ಮತ್ತೆ ನೀನೆ.
ಅವನ್ ಕಡ್ಕೊಂಡು ನಾನು ಹುಸಿ ಕೊಡು ಅಂದೆ, ಕೊಟ್ಟ ಕಡ್ಕೊಬಿಟ್ಟೆ ಅಳ್ತಾನೆ.
ಎಸ್ಕೆ ಕರ್ಗೋಯ್ತಿದೆ ನಿದ್ದೆ ನಿಂದು ಅಕ್ಕ.
ಇವಳು ನೋಡು.
ಓಹೋ, ಇಲ್ಲೊಬ್ಳ ಅವಳಿಗ ಐಸ್ ಕ್ರೀಮ್ ಹಾಕ್ಬಿಡು.
ಇದು ಯಾವ್ದವ ಇದು? ಎಲೆ ಈ ಎಲೆ ಅಡಿಕೆ ಒತ್ತರಿಸ್ತಾರಲ್ಲ, ಹಂಗೆ ಒತ್ತರಿಸ್ಬೇಕು ಉತ್ತರಣ.
ಇಲ್ಲಿ ಮಕ್ಕ.
ತಿಂಡಿ ಎಲ್ಲ ಎಡೆ ಅಂತ ಹೇಳ್ತೀವಿ ಇದನ್ನು. ಎಡೆ ಇಟ್ಬಿಟ್ಟು ಹೊರಗಡೆ ಹೋಗಿ ಕೂತಿದ್ವಿ ಬಾಗ್ಲಾಕೊಂಡು. ಒಂದು ಮುಕ್ಕಾಲು ಅವರ್ ಒನ್ ಅವರ್ ಆದಮೇಲೆ ಮತ್ತೆ ಒಂದು ಬಾಗಿಲೆಲ್ಲನೂ ಬಡ್ದು ಓಪನ್ ಮಾಡ್ತೀವಿ. ಓಪನ್ ಮಾಡಾದ್ಮೇಲೆ ಮತ್ತೆ ಒಂದ್ಸರಿ ಪೂಜೆ ಮಾಡ್ತಾರೆ ಏನೋ ನನಗೆ ನೆನಪಿಲ್ಲ. ಆಮೇಲೆ ಬಂದಿದ್ದು ನಾನು. ಆಮೇಲೆ ನಮಗೆಲ್ರಿಗೂ ಏನು ಇಷ್ಟ ಅದನ್ನು ನಮ್ಗೆ ಇಷ್ಟ ಬಂದಿದ್ದನ್ನ ಎತ್ಕೊಂಡು ತಿಂತಾಯಿದ್ದೀವಿ.
ಇವರು ಇವಳಂತೂ ನಮ್ಮ ಅಜ್ಜಿನೇ ಸೇಮ್.
ಅಲ್ಲ, ಅಲ್ಲಿ ಅಲ್ಲಿ ಮೇಲೆ ಕುತ್ಕೊಂಡು ಪೇಪರ್ ಬಿಸಾಕಲ್ಲ, ಪೇಪರ್ ಬಿಸಾಕ.
ಅವರು ಹಿಂಗೆ ಈ ಬತಾಸ್ ಅಂದ್ರೆ ಇಷ್ಟ, ಅದನ್ನೇ ತಗ ತಿಂತಾವಳೆ ಚಿನ್ನಿ.
ಬೆಂಡ ಬತ್ತಾಸ್ತಂದು ನೀನು ಬಾದುತ್ತ.
ಹಾಂ ಹ್ಞೂ ನೀ ತಗೊಳಮ್ಮ.
ಹ್ಞೂ, ತಿನ್ನು. ಕಲ್ಯಾಣ ಸೇವೆ ಜೇಬಲ್ ಇಷ್ಟು.
ಹಾಯ್ ಹೇಳಮ್ಮ. ಮಾತೇ ಆಡಲ್ಲ ಅಂತಾನೆ. ನಿನ್ನೆ ಹಬ್ಬ ಇತ್ತು, ಮುಗೀತು. ಇವಾಗ ನೆಕ್ಸ್ಟ್ ಡೇ ಜಾನು ನೈಟ್ ಬಂದಿದ್ದು. ಎಷ್ಟು ಗಂಟೆಲಿ ಬಂದೆ ಜಾನು?
ಹತ್ತುವರೆ.
ನಿನ್ನೆ ನೈಟ್ ಹತ್ತುವರೆಯಲ್ಲಿ ಬಂದಿದ್ದು. ಇವತ್ತು ಎಷ್ಟು ಆಗಲೇ ಏಳುವರೆ ಅನಿಸುತ್ತೆ. ಆಟೋದಲ್ಲಿ ಬಂದ್ವಿ. ಬಂದ್ಬಿಟ್ಟು ರೈಲ್ವೆ ಸ್ಟೇಷನಲ್ಲಿ ಕೂತಿದ್ದೀವಿ. ಇನ್ನು ಟ್ರೈನ್ ಬಂದಿಲ್ಲ, ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಮುಂದೆನೇ ಬಂದು ಕೂತಿದ್ದೀವಿ. ಮಧ್ಯಾಹ್ನ ಹೋಗ್ಲಿಲ್ಲ, ರಶ್ ಇರುತ್ತೆಲ್ಲ, ಎಲ್ಲ ಹಬ್ಬಕ್ಕೆ ಬರ್ತಿರೋರು ಹೋಗ್ತಿರೋರೆಲ್ಲ ಇರ್ತಾರೆ ಅಂದ್ಬಿಟ್ಟು ಮಧ್ಯಾಹ್ನ ಹೋಗಿಲ್ಲ. ಇವಾಗ ಬಂದಿದ್ದೀವಿ, ರೈಲ್ವೆ ಸ್ಟೇಷನಲ್ಲಿ ಕೂತಿದ್ದೀವಿ. ನಮ್ಮಮ್ಮ ಚಕ್ಲಿ ಕೊಟ್ಟಿದ್ರಲ್ಲ, ನನ್ನ ಮಗ ಚಕ್ಲಿ ತಿನ್ಕೊಂಡು ಕೂತವನೆ.
ಅವನು ಇವನು ಇವನು ಚಳಿ ಪಾಪು, ಇವನು
ಅಲ್ಲ ಬಂಗಾರ, ನಿನ್ನ ಹೆಸ್ರೇನಾ? ಏನಮ್ಮ ನಿನ್ನ ಹೆಸ್ರ?
ಚಳಿ ಪಾಪು.
ಚರ್ಲಿ ಪಪ್ಪು ಅಂತ. ಚರಿ. ಬೆಂಗಳೂರಿಗೆ ಹೋಗೋಷ್ಟೊತ್ತಿಗೆ ರಾತ್ರಿ ಆಗೋಗಿರುತ್ತೆ,
ಈಗಿನ ಆಲ್ರೆಡಿ
ಅಂದರೆ ಮಲ್ಕೊಳ್ಳೋ ಟೈಮ್ ಆಗಿರುತ್ತೆ ಅಷ್ಟೆ. ಟ್ರೈನಲ್ಲಿ ಬಸ್ಸಲ್ಲಿ ಹೋಗೋದು ಅಂದರೆ ಕಷ್ಟ. ಬೆಳಗ್ಗೆಯಿಂದ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಜಾನು ಬಂದಮೇಲೂ ನಾನು ವೀಡಿಯೋನೇ ಮಾಡಲಿಲ್ಲ. ಅದಕ್ಕೆ ಇವಾಗ ಊರಿಗೆ ಹೋಗ್ತಾ ಇದ್ವಲ್ಲ ಬೆಂಗಳೂರಿಗೆ, ಅದಕ್ಕೆ ವೀಡಿಯೋ ಮಾಡ್ಕೋತಾ ಇದ್ದೀನಿ.
ಮಳೆ ಬರಂಗದೆ ಮೈ ಕಾಲು
ಮಳೆ ಬರೇ ಅಲ್ಲಿ ಬಂತು, ಬಟ್ ನಮ್ಮ ಆಟೋದಲ್ಲಿ ಬಂದ್ವಲ್ಲ, ಹಾಗಾಗಿ
ಆ ಸೈಡ್ ಮಿಂಚು ಗುಡುಗ್ತದೆ ಅಂದರೆ.
ಇಲ್ಲಿ ಬಂದಿಲ್ಲ, ಅಲ್ಲಿ ಬರ್ತೈತೆ. ರೈಲ್ವೆ ಸ್ಟೇಷನಲ್ಲಿ ಇಲ್ಲ. ಮೋಸ್ಟ್ಲಿ ಇದು ಮೇಲ್ಗಡೆ ಇದೆಯಲ್ಲ, ಅದಕ್ಕೆ ಗೊತ್ತಾಗ ಇಲ್ಲಿ ನೆಂದಿಲ್ಲ ಅನಿಸುತ್ತೆ. ಅಷ್ಟೊಂದು ಜಾಸ್ತಿ ಏನು ಬಂದಿಲ್ಲ, ಸ್ವಲ್ಪನೇ ಬಂದಿದ್ದು. ಮನೆಗೆ ಹೋಗಿ ಮತ್ತೆ ನಾನು ವೀಡಿಯೋ ಏನು ಮಾಡಲ್ಲ, ಅದಕ್ಕೆ ಇಲ್ಲೇ ವಿಡಿಯೋ ಮಾಡಿಬಿಟ್ಟು ಎಂಡ್ ಮಾಡಿಬಿಡೋಣ ಅಂತ ಮಾಡಿದ್ದು.
ಶಪಾಶ್ ಬೇಟ ಶಪಾಶ್.
ಸರಿ, ಚಕ್ಲಿ ತಿನ್ನೋದ್ರಲ್ಲಿ ಬ್ಯುಸಿ.
ಸರಿ ಸರಿಮಾ.
ಚರಿಮಾ ಚಕ್ಲಿ ತಿನ್ನೋದ್ರಲ್ಲಿ ಬ್ಯುಸಿನೇ. ಫುಲ್ಲು
ನಿನ್ನೆಯಿಂದ ಒಳ್ಳೆ ಗ್ರೈಂಡ್ರು ಮಿಷಿನ್ ಥರ ರುಬ್ತಾವನೆ.
ಫುಡ್ಡು ಫುಡ್ಡು. ಹಾಂ,
ಹಬ್ಬಕ್ಕೆ ತಿಂಡಿ ಮಾಡಿರ್ತಾರಲ್ಲ, ಒಳ್ಳೆ ಗ್ರೈಂಡರ್ ಮಿಷಿನ್ ಬರುತ್ತಲ್ಲ ಆ ಥರ ತಿಂತಾನೆ ಅವ್ರೆ ನಮ್ಮ ಮನೆ ಮಕ್ಕಳು. ಚಕ್ಲಿ, ನಿಪ್ಪಟ್ಟು, ವಡೆ, ಕಜ್ಜಾಯ, ಆ ಥರ ಹಣ್ಣುಗಳು ಎಲ್ಲ ಚೆನ್ನಾಗಿ ಮಿಕ್ಸ್ ಮಸಾಲ.
ಅವ್ನು ನೋಡಿ ನೋಡ್ತಾವನೆ, ಸುಳ್ಳು ಹೇಳ್ತವ್ರು ನನ್ನ ಬಗ್ಗೆ ಅಂತ.
ನೋಡ್ತಾವನಾ? ಏಯ್ ಸುಳ್ಳು ಹೇಳ್ತಾ ಇಲ್ಲ, ನಿಜವಾಗ್ಲೂ ತಿಂದ. ಆ ನೋಡಿ ತಿನ್ ತಿಂದವನಂತೆ.
ಇಲ್ಲಿ ನೋಡಿ ತಿಂತವನೇ, ಇಲ್ಲಿ ಚಳಿ ಪಾಪು ತಿಂತೈತೆ ಚಕ್ಲಿ.
ಹಾ ಹೇಳು ಬಂಗಾರ, ಚಕ್ಲಿನ ಅದು?
ಓ ಬಾಯಲ್ಲಿಂದ ಚಕ್ಕು
ಚಕ್ಲಿ ತಿಂತವನಿ ಅಂತ ತೋರಿಸ್ತಾವ.
ಚಕ್ಕುಳಿ.
ಸೊ ಈ ಕಡೆ ಯಾರು ಜಾಸ್ತಿ ಇಲ್ಲ, ನಾವು ಮೂರೇ ಜನ ಬಂದು ಸುಮ್ಮನೆ ಕೂತಿದ್ದೀವಿ. ಒಳ್ಳೆ ಗಾಳಿ ಬೀಸ್ತಾ ಐತೆ. ಟ್ರೈನ್ ಎಷ್ಟು ಗಂಟೆಗೆ ಬರುತ್ತೋ ಗೊತ್ತಿಲ್ಲ, ಕರೆಕ್ಟ್ ಟೈಮ್ಗಂತೂ ಬರಲ್ಲ. ಅದಕ್ಕೆ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀವಿ. ಊಟ ಏನು ಮಾಡೋದು ಅಂತಲೂ ಗೊತ್ತಿಲ್ಲ. ಈ ಕಡೆ ಊಟ ಮಾಡೋ ಟೈಮೂ ಅಲ್ಲ, ಊಟ ಮಾಡೋ ಅಷ್ಟರಲ್ಲಿ ಟ್ರೈನ್ ಹೋಗೋ ಟ್ರೈನು ಬೆಂಗಳೂರಿಗೆ ಬರೋಷ್ಟರಲ್ಲಿ ಊಟ ಮಾಡೋ ಟೈಮು ಹೋಗೋಗಿರುತ್ತೆ. ಮಧ್ಯ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಸೊ ಸದ್ಯಕ್ಕೆ ಕೂತಿದ್ದೀವಿ ಇಲ್ಲಿ, ನಮ್ಮಮ್ಮ ಕೊಟ್ಟಿರೋ ಚಕ್ಲಿನ ತಿನ್ಕೊಂಡು. ಸೊಳ್ಳೆಗಳು ಬೇರೆ ಐತೆ ಇಲ್ಲಿ, ಕರೆಂಟ್ ಬೇರೆ ಇಲ್ಲ. ಅಲ್ಲ ಆನ್ ಮಾಡವ್ರೆ, ಇಲ್ಲಿ ತಾನೇ ಮಾಡ್ಬೇಕು ಚೆನ್ನೋ.
ಇಲ್ಲಿ ಯಾವ್ದು ಐತೆ?
ಮಧ್ಯ ಒಂದು ಹಾಕ್ಬೇಕಿತ್ತು, ಎಲ್ಲ ಐತೆ.
ಇಲ್ಲ ಅವೇ ಐತೆ, ಆನ್ ಮಾಡಿಲ್ಲ. ಮೇಲ್ಗಡೆ ಅವಲ್ಲ
ಅದಲ್ಲ ಜಾನು, ಹೌದು ಇದೆ, ಆನ್ ಮಾಡಿಲ್ಲ.
ಟ್ಯೂಬ್ಲೈಟ್ ಇಲ್ಲ ಮೇಲೆ.
ಟ್ಯೂಬ್ಲೈಟ್ ಐತೆ ಬಟ್ ಆನೇ ಮಾಡಿಲ್ಲ. ಎಕ್ಸ್ಪ್ರೆಸ್ಸಿಗೆ ಟಿಕೆಟ್ ತಗೊಂಡು ಕೂತಿದ್ದೀವಿ, ಅದು ಎಷ್ಟು ಗಂಟೆಗೆ ಬರುತ್ತೆ ಅಂತ ಗೊತ್ತಿಲ್ಲ. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ ಲೈಟ್ ಅಲ್ಲೈತಮ್ಮ, ಜಾರ್ಬಿಟ್ಟು ಹೆಂಗೋ ಕೆಳಕ್ಕೆ
ಇವತ್ತು ಆ್ಯಕ್ಚುಲಿ ಹಬ್ಬ ಇರೋದು, ಇವತ್ತು ಗಾಂಧಿ ಜಯಂತಿ ಅಂದ್ಬಿಟ್ಟು ಹಬ್ಬನ ನಿನ್ನೆನೇ ಮಾಡಿಬಿಟ್ಟಿದ್ದಾರೆ.
ಗಾಂಧೀಜಿಗೆ.
ಅಹಿಂಸೆ ಅಂದರೆ ಏನು, ಪ್ರಾಣಿ ಎಲ್ಲನೂ ಕುಯ್ಬೇಕಲ್ಲ ಹಬ್ಬಕ್ಕೆ, ಅದಕ್ಕೆ ಅಂತ ಒಂದಿನ ಮುಂದೆನೇ ಮಾಡಿಬಿಟ್ಟವ್ರೆ. ಕೆಲವು ಊರಲ್ಲಿ ಇವತ್ತು ಹಬ್ಬ ಮಾಡ್ತಿದ್ದಾರೆ, ನಮ್ಮೂರಲ್ಲಿ ನಿನ್ನೆನೇ ಆಯಿತು. ಇವತ್ತು ಜಾನಗ್ ರಜಾ ಇತ್ತಲ್ವಾ, ಹಾಗಾಗಿ ಇವಾಗ ಹೊರಡ್ತಾ ಇದ್ದೀವಿ. ಹಬ್ಬ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬೆಂಗಳೂರಿಗೆ ಹೊರಡ್ತಿದ್ದೀವಿ. ನೈಟ್ ಹೋಗ್ತಿದ್ದೀವಲ್ಲ, ಹಾಗೆ ಹೇಗೋ ಬಂದ್ವಿ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಷ್ಟೇ. ಇಲ್ಲೊಂದು ಗೂಡ್ಸ್ ಗಾಡಿ ನಿಂತಿದೆ ಹಿಂದೆಗಡೆ, ಮುಂದೆಗಡೆ ಒಂದು ಗೂಡ್ಸ್ ಗಾಡಿ ನಿಂತೈತೆ, ಅಲ್ಲೂ ಒಂದು ಗೂಡ್ಸ್ ಗಾಡಿನ ಯಾವುದೋ ಗಾಡಿ ನಿಂತಿದೆ, ಅಲ್ಲೊಂದೈತೆ ಜನ.
ಅದೊಂದು ಅರ್ಧ ಯಾವುದೋ ಮೂರು ಪೀಸು.
ಹ್ಞೂ, ಮೂರು ಪೀಸ್ ಅಂತೆ. ದೊಡ್ಡದೇ ಟ್ರೈನು ಅದು. ಅದು ಸ್ವಲ್ಪ ಇರಬೇಕು ಅನ್ಕೋತೀನಿ ಅಷ್ಟೆ. ಮನೆಗೆ ಹೋಗೋಷ್ಟಕ್ಕೆ ಟೈಮ್ ಆಗುತ್ತೆ, ವಿಡಿಯೋ ಮಾಡೋಕ್ಕಾಗಲ್ಲ. ಅದಕ್ಕೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ
ನೋಡಿ, ಸಪೋರ್ಟ್ ಮಾಡಿ.
ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ಮನ್.